ಹಾಗೂ ನಮ್ಮ ಜನಪ್ರಿಯ ನಾಯಕರಾದಂತಹ ವಿಶ್ವನಾಥ್ರವರ ನೇತೃತ್ವದಲ್ಲಿ.
ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಇವತ್ತು ಬೃಹತ್ ರ್ಯಾಲಿ ಮೂಲಕ ಇವತ್ತು ನಮೋ ವಿಜಯ ಸಂಕಲ್ಪ ಯಾತ್ರೆನ ಕೈಗೊಳ್ಳಲಾಗ್ತಾ ಇದೆ. ಸದ್ಯ ನಮ್ಮ ಜೊತೆಗೆ BJP ಯ ಯುವ ಯೂತ್ ಐಕಾನ್ ಆಗಿರುವಂತಹ dirajmuniraj ಅವರು ಇದ್ದಾರೆ. ಸರ್, ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಇವತ್ತು ಬೃಹತ್ ರ್ಯಾಲಿ ಮೂಲಕ ಕೈಗೊಳ್ತಾ ಇದ್ದಾರೆ, ಹೇಗೆ ನಡೀತಾ ಇದೆ ಸರ್ ಸಿದ್ಧತೆ?
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ ಮತ್ತೊಮ್ಮೆ ಮೋದಿ ಅಂತ ನಾವೇನು ನಮ್ಮ ಪಕ್ಷ ಕರೆ ಕೊಟ್ಟಿದೆ. ಮತ್ತೊಮ್ಮೆ ನಾವೆಲ್ಲರೂ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಗಳು ಮಾಡಲಿಕ್ಕೆ, ಮತ್ತೊಮ್ಮೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ತರಲಿಕ್ಕೆ, ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಎಂ ಪಿಯನ್ನ ಗೆಲ್ಲಿಸಲಿಕ್ಕೆ ನಮೋ ವಿಜಯ ಸಂಕಲ್ಪ ಯಾತ್ರೆ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಕಟ್ಟ ಸುಬ್ರಹ್ಮಣ್ಯ ನಾಯ್ಡುಜಿ ಅವರ ಒಂದು ಮಾರ್ಗದರ್ಶನ, ನಮ್ಮ ಎಸ್ ಆರ್ ವಿಶ್ವನಾಥ್ ಅಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಈ ರ್ಯಾಲಿಗೆ ಯಲಹಂಕದಿಂದ ಚಾಲನೆಯನ್ನ ಕೊಟ್ಟಿದ್ದೀವಿ. ಎರಡನೇ ಕ್ಷೇತ್ರ ಇವತ್ತು ನಮ್ಮ ಲೋಕಸಭಾ ವ್ಯಾಪ್ತಿಯ ಎರಡನೇ ಕ್ಷೇತ್ರ ದೊಡ್ಡಬಳ್ಳಾಪುರದಲ್ಲಿ ತುಂಬಾ ವಿಜೃಂಭಣೆಯಿಂದ ರ್ಯಾಲಿಯನ್ನ ಬರ್ಮಾಡಿಕೊಂಡು ಈ ಒಂದು ಯಾತ್ರೆಗೆ ಈ ಒಂದು ಯಾತ್ರೆಗೆ ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲ ಕಾರ್ಯಕರ್ತರು ಎಲ್ಲ ನಮ್ಮ ಮತದಾರ ಬಂಧುಗಳು ಆಚೆ ಬಂದು ಅವರ ಮನದಾಳದಲ್ಲಿ ಏನಿದೆ ಮತದಾರರ ಮನಸ್ಸಲ್ಲಿ ಮತ್ತೊಮ್ಮೆ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ, ಅವರನ್ನ ಮತ್ತೊಮ್ಮೆ ಒಂದು ವಿಕಸಿತ ಭಾರತವನ್ನ ಸೃಷ್ಟಿ ಮಾಡಲಿಕ್ಕೆ, ಒಂದು ಸಮೃದ್ಧ ಭಾರತ, ಸದೃಢ ಭಾರತವನ್ನ ಸೃಷ್ಟಿ ಮಾಡಲಿಕ್ಕೆ BJP ಗೆ ವೋಟ್ ಕೊಡೋಕೆ ತಯಾರಿದ್ದಾರೆ. ಇವತ್ತು ಖಂಡಿತವಾಗ್ಲೂ ನಾವು ಚಿಕ್ಕಬಳ್ಳಾಪುರವನ್ನ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ.
ಸರ್, ಎಲ್ಲ ಒಂದ್ ಕಡೆ ವಿಶ್ವನಾಥ್, ಅಲೋಕ್ ವಿಶ್ವನಾಥ್ ಅವರು ಆ ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ಜನರು ಕೂಡ ವಿಶ್ವಾಸ ಮೂಡಿಸ್ತಾ ಇದ್ದಾರೆ. ಏನ್ ಹೇಳ್ತೀರಾ, ಟಿಕೆಟ್ ಸಿಗುತ್ತಾ ಅಂತ?
ಮೇಡಮ್, ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೊದಲನೇ ಹಂತದಿಂದ, ನಮ್ಮ ಮೊದಲನೇ ಸರ್ಕಾರ ಬಂದಾಗ್ಲಿಂದನೂ ಸಹ ಈ ಭಾಗದಲ್ಲಿ ಸಂಪೂರ್ಣವಾಗಿ ವಿಶ್ವಣ್ಣವರು ಅವ್ರದ್ದೇ ಆದಂಥ ಒಂದು ಪ್ರಾಬಲ್ಯವನ್ನ ಮತ್ತೆ ಅವ್ರದ್ದೇ ಆದಂಥ ನೇತೃತ್ವದಲ್ಲಿ ಒಂದು ಯುವಕರ ಕಾರ್ಯಕರ್ತರ ಪಡೆಯನ್ನೇ ಹೊಂದಿದ್ದಾರೆ. ಅದೇ ರೀತಿಯಲ್ಲಿ ಅಲೋಕ್ ವಿಶ್ವನಾಥ್ ಅವರು ಸಹ ಉತ್ಸಾಹವಾಗಿ ಓಡಾಡ್ತಿದ್ದಾರೆ. ಪಕ್ಷದಲ್ಲಿ ಆಕಾಂಕ್ಷಿಯಾಗಿ ಅವರಿದ್ದಾರೆ. ಪಕ್ಷ ತೀರ್ಮಾನ ತಗೊಳುತ್ತೆ, ಖಂಡಿತವಾಗ್ಲೂ ಒಳ್ಳೆ ತೀರ್ಮಾನ ತಗೊಳುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ.
ಸರ್, ಇವತ್ತು ಇಡೀ ದಿನ ರ್ಯಾಲಿ ಮಾಡ್ತಾ ಇದ್ದೀರಾ, ಹೇಗೆ ಎಲ್ಲೆಲ್ಲಿ ನಡೆಯುತ್ತೆ, ಎಲ್ಲಿಗೆ ಕೊನೆ ಆಗುತ್ತೆ ಅಂತ?
ಮೇಡಮ್, ಇಡೀ ನಮ್ಮ ಯಲಹಂಕ ಶುರುವಾಗಿರೋದು ಈಗ ಕೊನೆದು ಹೊಸಕೋಟೆ. ಸೊ ಇಲ್ಲಿಂದ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ಗೌರಿಬಿದನೂರು, ಗೌರಿಬಿದನೂರಿಂದ ಬಾಗೇಪಲ್ಲಿ, ಬಾಗೇಪಲ್ಲಿಯಿಂದ ಚಿಕ್ಕಬಳ್ಳಾಪುರ, ಚಿಲ್ಲಿ ಚಿಕ್ಕಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಹೊಸಕೋಟೆ. ಮೇಡಮ್,
ಇದಿಷ್ಟು dirajmuniraj ಅವರ ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ಹರ್ಷಿತಾ ಪಾಟೀಲ್, RajNews, ಬೆಂಗಳೂರು.
ಏ ಯಾಕೆ ಬರ್ಲಿಲ್ಲ ರಾಮಾಂಜನೇಯಣ್ಣ?